ಜೈ ಬೋಲೋ ಉತ್ತಮ ಕ್ಷಮಾದಿ ದಶಲಕ್ಷಣ ಧರ್ಮ ಕಿ, ಪರ್ವರಾಜ ಪರ್ಯೂಷನ್ ಮಹಾಪರ್ವ ಕಿ. ನಾಳೆ ಭಾದ್ರಪದ ಶುಕ್ಲ ಪಂಚಮಿ. ಜೈನ ಸಿದ್ಧಾಂತದ ಪ್ರಕಾರ ಅನಾದಿ ನಿಧನ ಪರ್ವ, ಪರ್ವರಾಜ್ ಪರ್ಯೂಷನ್ ಪರ್ವದ ಪ್ರಾರಂಭ. ಉತ್ತಮ ಕ್ಷಮಾ, ಉತ್ತಮ ಮಾರ್ದವ್, ಉತ್ತಮ ಆರ್ಜವ್, ಉತ್ತಮ ಶೌಚ, ಉತ್ತಮ ಸತ್ಯ, ಉತ್ತಮ ಸಂಯಮ, ಉತ್ತಮ ತಪ್, ಉತ್ತಮ ತ್ಯಾಗ, ಉತ್ತಮ ಅಕಿಂಚನ್ ಮತ್ತು ಉತ್ತಮ ಬ್ರಹ್ಮಚರ್ಯ. ಧರ್ಮ ಒಂದೇ ಇದ್ರೂ ಸಹ ಧರ್ಮದ ಲಕ್ಷಣಗಳು 10. ಈ ಲಕ್ಷಣಗಳು ಆತ್ಮನ ಸ್ವಭಾವ, ಕ್ರೋಧಾದಿ ಕಷಾಯಗಳು ಆತ್ಮನ ವಿಭಾವ, ವಿಭಾವದಿಂದ ಸ್ವಭಾವದತ್ತ ಸಾಗುವುದೇ ಆತ್ಮನ ನಿಜವಾದ ಪ್ರಾಪ್ತಿಯ ಮಾರ್ಗ. ಆತ್ಮ ಪ್ರಾಪ್ತಿಗಾಗಿ, ಪರಮಾತ್ಮ ತತ್ವ ಪ್ರಾಪ್ತಿಗಾಗಿ ಆತ್ಮನ ಮೇಲೆ ಆದಂಥ ಕರ್ಮರೂಪಿ ಪ್ರದೂಷಣವನ್ನು ದೂರ ಮಾಡುವುದೇ ಪರ್ವರಾಜ್ ಪರ್ಯೂಷನ್ ಮಹಾಪರ್ವ. ಆದ್ದರಿಂದಲೇ ಈ ಪರ್ವಕ್ಕೆ ಪರ್ವರಾಜ್ ಅಂತಕ್ಕಂಥ ಉಪಮಾ ಸಾರ್ಥಕ ಆಗ್ತದೆ. ಈ ಒಂದು 10 ಲಕ್ಷಣಗಳನ್ನು ವ್ಯವಹಾರಣೆಯ ಅಪೇಕ್ಷೆಯಿಂದ ಗೃಹಸ್ಥ ಜೀವಿಗಳು ಆರಾಧನೆ ಮುಖಾಂತರ ಆರಾಧ್ಯರಾಗಲು ಆರಾಧಕರಾಗುವುದು ಅನಿವಾರ್ಯ. ಸಾಧಕನಾಗಿ ಸಾಧನದಿಂದ ಸಾಧ್ಯ ಸಾಧಿಸುವುದೇ ಈ ಮಾನವ ಜೀವನದ ಮುಖ್ಯ ಗುರಿ. ಪೂಜಕನಾಗಿ ಪೂಜನದಿಂದ ಪೂಜ್ಯನಾಗುವುದು. ಅದಕ್ಕೋಸ್ಕರ ಜಿನಧರ್ಮದಲ್ಲಿ ದ್ರವ್ಯ ಮತ್ತು ಭಾವಪೂಜೆಗಳನ್ನು ಹೇಳಲಾಗಿದೆ. ದಕ್ಷಿಣ ಭಾರತದಲ್ಲಿ ಅದಕ್ಕೆ ನೋಂಪಿ ಅಂತಕ್ಕಂಥ ಒಂದು ಉಪಮಾನ ಕೊಡ್ತೀವಿ. ದಶಲಕ್ಷಣ ನೋಂಪಿ ವ್ರತ. ಈಗಾಗಲೇ ಭಾದ್ರಪದ ಶುಕ್ಲ ಪ್ರತಿಪದದಿಂದ ಷೋಡಶಕಾರಣ ವ್ರತ ಆರಂಭ ಆಗಿದೆ. ಇವತ್ತು ಅಭೀಷ್ಣ ಜ್ಞಾನೋಪಯೋಗ ಭವನ ಆಯಿತು. ನಾಳೆ ಸಂವೇಗ ಭವನ. ನಾಳೆ ದಿನ ಉತ್ತಮ ಕ್ಷಮಾ ಧರ್ಮದ ಆರಾಧನೆ ಮಾಡ್ತಕ್ಕಂಥ ದಿನ. ಒಂದು ದಿವಸಕ್ಕೆ ಸೀಮಿತ ಆಗಿರಲಾರ್ದ ಇದು ಆತ್ಮನ ಸ್ವಭಾವದ ಗುಣಧರ್ಮದ. ಉತ್ತಮ ಕ್ಷಮ 13ನೇ ಗುಣಸ್ಥಾನದಲ್ಲಿರ್ತಕ್ಕಂಥ ಅರಿಹಂತ ಪರಮೇಷ್ಠಿಗೆ ಪ್ರಾಪ್ತ ಆಗಿರ್ತದೆ. ಮಧ್ಯಮ ಕ್ಷಮ 6ನೇ ಗುಣಸ್ಥಾನ ಹಿಡ್ಕೊಂಡ 12ನೇ ಗುಣಸ್ಥಾನದಾಗಿರ್ತಕ್ಕಂಥ ಭಾವಲಿಂಗಿ ಮುನಿಗಳಿಗೆ ಪ್ರಾಪ್ತ ಆಗ್ತದೆ. ಜಗನ್ಯ ಕ್ಷಮ ಅವಿರತ ಸಮ್ಯಕ್ ದೃಷ್ಟಿ ಶ್ರಾವಕ ಶ್ರಾವಿಕ ಹಿಡ್ಕೊಂಡ ದೇಶ ಸಂಯಮಿ ಪ್ರತಿಮಾಧಾರಿ ವ್ರತಿ ಹಿಡ್ಕೊಂಡ ಕ್ಷುಲ್ಲಕ, ಕ್ಷುಲ್ಲಿಕ, ಐಲಕ ಮತ್ತು ಆರಿಕೆಯರಿಗೆ ಜಘನ್ಯ ಕ್ಷಮ ಇದೆ. ನಮ್ಮ ಗುರಿ ಉತ್ತಮ ಕ್ಷಮಾ ಧರ್ಮವನ್ನು ಪ್ರಾಪ್ತಿ ಮಾಡ್ಕೊಳ್ಳೋದಾಗಿರ್ಬೇಕು. ಯಾವ ಸಮಯದಾಗಿ ಆತ್ಮ ಉತ್ತಮ ಕ್ಷಮಾ ಪ್ರಾಪ್ತ ಆಗ್ತದೆ, ಅವತ್ತಿ ಆತ್ಮ ಅರ್ಹತ್ ಪರಮೇಷ್ಠಿಯಾಗಿ ಸಕಲ ಪರಮಾತ್ಮ ಆಗ್ತಕ್ಕಂಥ ಸೌಭಾಗ್ಯವನ್ನು ಪಡ್ಕೊಳ್ತಾನೆ. ಆ ಒಂದು ಸದುದ್ದೇಶದಿಂದ ಜಿನಧರ್ಮದಲ್ಲಿ ದಶಲಕ್ಷಣ ವ್ರತವನ್ನು ಹೇಳಿದೆ. ದಕ್ಷಿಣ ಭಾರತದಲ್ಲಿ ಸಾಮುದಾಯಿಕವಾಗಿ ಒಂದು ಪರ್ವವನ್ನು ಆಚರಣೆ ಮಾಡ್ತಕ್ಕಂಥ ಪರಂಪರೆ ಇದೆ. ಉತ್ತರ ಭಾರತದಲ್ಲಿ ಅವ್ರವ್ರ ತಮ್ಮ ತಮ್ಮ ಶಕ್ತಾನುಸಾರ ಪ್ರತಿನಿತ್ಯ ಈ 10 ಧರ್ಮಗಳನ್ನು ಪೂಜೆ ಮಾಡ್ತಕ್ಕಂಥದ್ದು, ಅರ್ಘ್ಯ ಕೊಡ್ತಕ್ಕಂಥದ್ದು, ಜಯಮಾಲ ಆರತಿ ಮಾಡ್ತಕ್ಕಂಥ ಪರಂಪರೆ ಉತ್ತಮ ಮಧ್ಯಮ ಜಗನ್ ರೂಪದಿಂದ. ಒಂದೊಂದು ಊರಲ್ಲಿ ಇವತ್ತು ಮುಂಜಾನೆ 7 ಗಂಟೆ ಕೂತ್ರೆ ಸಾಯಂಕಾಲ 4-5 ಗಂಟೆ ತನಕ ಧರ್ಮ ಧ್ಯಾನದಾಗ ನಮ್ಮ ಸಮಯಕ್ಕೆ ಹೋಗಬೇಕು ಅಂತಕ್ಕಂಥ ಭಾವನೆಯಿಂದ ಪೂಜೆ ಮಾಡೋ ಪರಂಪರೆ ಅದ. ಕೆಲವೊಂದು ಜನ ಭಾಳ ಸಮಯ ಕೊಡೋಕ್ಕಾಗಲ್ಲ, ಶರೀರ ಸಾಥ್ ಕೊಡೋಂಗಿಲ್ಲ, ಹೀನ ಸಹನ ಇದ್ದದ್ರಿಂದ 3ರಿಂದ 5 ತಾಸಲ್ಲಿ ಮಾಡ್ತಕ್ಕಂಥ ಪರಂಪರೆ ಅದ. ಕೆಲವರು ಶಕ್ತಾನುಸಾರ ಉದ್ಯಾಪನ ಮಾಡಲಾರ್ದ ಪ್ರತಿ ವರ್ಷ ಆಯಾ ಧರ್ಮದ ದಿವಸ ಆಯಾ ಧರ್ಮದ ಪೂಜೆ ಮಾಡಿ ಫಲ ಅರ್ಪಣೆ ಮಾಡಿ ಜಯಮಾಲ ಆರತಿ ಮಾಡ್ತಕ್ಕಂಥ ಪರಂಪರೆ ಇವತ್ತು ಜೀವಂತದ. ಜೈನ ಸಿದ್ಧಾಂತ ಅನೇಕಾಂತ ಶಾದ್ವಾದ. ಶಕ್ತಿಸ್ತಕ್ ತಪ್, ಶಕ್ತಿಸ್ತಕ್ ತ್ಯಾಗ, ಶಕ್ತಿಸ್ತಕ್ ದಾನ. ಷೋಡಶಕರ ಭಾವನದಲ್ಲಿ ಸಹ 3 ಭಾವನೆಗಳನ್ನ ಹೇಳ. ಆ ರೀತಿ ಯಾರ್ಯಾರ ಶಕ್ತಿ ಯಾವ್ಯಾವ ರೀತಿ ಭಾವ ವಿಶುದ್ಧಿ ಕಾರಣತಿ ಆ ರೀತಿ ವ್ರತ ಮಾಡ್ತಕ್ಕಂಥ ಪರಂಪರೆ ಅದ. ಇವುಗಳನ್ನು ಪ್ರಥಮಾನುಯೋಗದಲ್ಲಿ ದೃಷ್ಟಾಂತಗಳ ಮಾಧ್ಯಮದಿಂದ ವರ್ಣನೆ ಮಾಡಲಾಗಿದೆ. ನಾಳೆ ಉತ್ತಮ ಕ್ಷಮಾ ಧರ್ಮವನ್ನು ಆರಾಧನೆ ಮಾಡ್ತಕ್ಕಂಥ ದಿವಸ. ಕ್ರೋಧ ಕಷಾಯದ ಅಭಾವ ಆದಾಗ ಈ ಆತ್ಮನಿಗೆ ಉತ್ತಮ ಕ್ಷಮಾ ಧರ್ಮದ ಪ್ರಾಪ್ತಿ ಆಗ್ತದೆ. ಅನಂತಾನುಬಂಧಿ ಕ್ರೋಧ ಈ ಆತ್ಮನನ್ನು ಅನಂತ ಪರಿಭ್ರಮಣ ಮಾಡಲಿಕ್ಕೆ ಕಾರಣ ಆಗ್ತದೆ. ಪ್ರತ್ಯಾಖ್ಯಾನ ವರ್ಣಿ, ಅಪ್ರತ್ಯಾಖ್ಯಾನ ವರ್ಣಿ ಮತ್ತು ಸಂಜೀವಲನಿ ಮುಖ್ಯ ರೂಪದಲ್ಲಿ 4 ಕಷಾಯಗಳನ್ನು 4 ವಿಧದಲ್ಲಿ ಹೇಳಲಾಗಿದೆ. ಸಂಜೀವನ ಕಷಾಯ ಸಂಯಮಿ ಸಾಧುಗಳಿರ್ತದೆ, ಅಂತರ್ಮುಹೂರ್ತದೊಳಗದ ಹೊರಟು ಹೋಗ್ತದೆ ಅನ್ನೋದ್ರಿಂದ ಅವರು ಅಲ್ಪ ಭವದಲ್ಲಿ ಸಿದ್ಧತ್ವವನ್ನು ಪಡಲಿಕ್ಕೆ ಸಾಧ್ಯ. ಅದರ ಅವಿವೇಕಿ, ಅಜ್ಞಾನಿ, ಕಷಾಯುಕ್ತಿರ್ತಕ್ಕಂಥ ಮಿಥ್ಯಾದೃಷ್ಟಿ ಜೀವ ಅಜ್ಞಾನದಿಂದ ಅನಂತಾನುಬಂಧಿ ಕಷಾಯದಿಂದ ಅನಂತ ಸಂಸಾರದಲ್ಲಿ ಪರಿಭ್ರಮಣ ಮಾಡ್ತದೆ. ಈ ಸಂಸಾರದ ಅಂತ ಮಾಡ್ಕೋಬೇಕಾಯ್ತಂದ್ರೆ ನಾವು ಸಂಜೀವನ ಕಷಾಯ ಚಿಂತನೆ ಮಾಡ್ತಕ್ಕಂಥ ವಿಷಯ ಮಾಡಬೇಕು. ಯಾವ ಪ್ರಕಾರ ನೀರಿನ ಮೇಲೆ ಒಂದು ಎಳೆದಂಥ ಗೆರೆ ಸಹಜವಾಗಿ ಮುಚ್ಕೋತ ಹೋಗ್ತದೆ, ಇದಕ್ಕೆ ಸಂಜೀವನ ಅಂತಕ್ಕಂಥ ಉಪಮಾ. ಕಲ್ಲ ಮ್ಯಾಗ ವಜ್ರಲೇ ಕೊರೆದಂಥ ಗೆರೆ ಮುಚ್ಚಾಕ ಹಜಾರೋ ವರ್ಷ ಹೋಗ್ತಾವೆ. ಅದಕ್ಕೆ ಅನಂತಾನುಬಂಧಿ ಕಷಾಯ ಅಂತ. ಅನಂತ ಸಂಸಾರದಿಂದ ಈ ಜೀವಾತ್ಮ ಮುಕ್ತ ಆಗ್ಬೇಕಾದ್ರೆ ನಾವು ಕಷಾಯ ಮಂದ ಆಗ್ಬೇಕು. ಉತ್ತಮ ಕ್ಷಮಾ ಧರ್ಮದ ಪ್ರಾಪ್ತಿಗೋಸ್ಕರ ಕ್ರೋಧ ಕಷಾಯ ಅಭಾವ ಮಾಡಿದಾಗ ಮಾತ್ರ ಸಾಧ್ಯ. ಕನ್ನಡದಲ್ಲಿ ನಾವು ಹೇಳ್ತೀವಿ, ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ. ಸಿಟ್ಟಕ್ಕೆ ಇನ್ನೊಂದು ಹೆಸರು ಕ್ರೋಧ. ಕ್ರೋಧದಿಂದ ದ್ವೀಪಾಯನ ಮುನಿ ಏಳನೇ ನರಕಕ್ಕೆ ಹೋಗುವಂಥ ಪ್ರಸಂಗ ಬರುತ್ತೆ. ಕ್ರೋಧ ಆತ್ಮನನ್ನು ದುರ್ಗತಿಗೆ ತಳ್ತದ, ಕ್ಷಮ ಆತ್ಮನನ್ನು ಸದ್ಗತಿಯಿಂದ ಪರಮಗತಿಗೆ ಒಯ್ಲಿಕ್ಕೆ ಕಾರಣ ಆಗ್ತದೆ ಅನ್ನೋದ್ರಿಂದ ನಮ್ಮ ಧರ್ಮದಲ್ಲಿ ಕ್ಷಮಾಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಲಾಯಿತು. Paryushan ಪರ್ವ ಪ್ರಾರಂಭ ಆಗೋದೇ ಉತ್ತಮ ಕ್ಷಮಾ ಧರ್ಮದಿಂದ, ಅದರ ಸಮಾಪನ ಆಗೋದು ಕ್ಷಮಾವಾಣಿ ಪರ್ವದಿಂದ. ಬೀಜದಿಂದ ವೃಕ್ಷ ಆಗಿ ಮತ್ತು ವೃಕ್ಷದಿಂದ ನಾವು ಬೀಜವನ್ನು ಹೆಂಗೆ ಪಡ್ಕೊಳ್ತೀವಿ, ಅದೇ ಪ್ರಕಾರ ಕ್ಷಮಾ ಧರ್ಮದ ಮೂಲಾಧಾರ. ಅದಕ್ಕೆ ಲೋಪಿ ಅರ್ಥಾತ್ ಪೂಜನ್ ಬರ್ತಕ್ಕಂಥ ಸಂದರ್ಭದಲ್ಲಿ ಸಮುಚ್ಚಯ ರೂಪದಾಗ ನಾವೊಂದು ಕಾವ್ಯವನ್ನು ಬರ್ತೀವಿ, 10 ಧರ್ಮಗಳ ಸಾರ. ಉತ್ತಮ ಕ್ಷಮಾ ವೀರರಿಗೆ ಭೂಷಣ್, ಉತ್ತಮ ಕ್ಷಮಾ ವೀರರಿಗೆ ಭೂಷಣ್, ಪಾರ್ಶ್ವ ಪ್ರಭುರ ಸ್ಮರಣ್, ಶ್ರೀಧರ್ ಜಯಧರ್ ಜಯಧರ್ ದಶಧರ್. ಉತ್ತಮ ಮಾರ್ಧವ ಮಾನರಹಿತ, ಉತ್ತಮ ಮಾರ್ಧವ ಮಾನರಹಿತ, ಅಷ್ಟಕರ್ಮ ನಾಶಕ ಅಷ್ಟಮದ ನಾಶಕ, ಶ್ರೀಧರ್ ಜಯಧರ್ ಜಯಧರ್ ದಶಧರ್. ಉತ್ತಮ ಆರ್ಜವ ಸರಳ ಸ್ವಭಾವ, ಉತ್ತಮ ಆರ್ಜವ ಸರಳ ಸ್ವಭಾವ, ಮಾಯಾಚಾರ ರಹಿತ, ಶ್ರೀಧರ್ ಜಯಧರ್ ಜಯಧರ್ दशधर. उत्तम शौचा लोभरहिता, उत्तम शौचा लोभरहिता, पंच पाप निवारण श्रीधर जयधर जयधर दशधर. उत्तम सत्य कंठ के भूषण, उत्तम सत्य कंठ के भूषण, सत्य अहिंसा पालन श्रीधर जयधर जयधर दशधर. उत्तम संयम मोक्ष के कारण, उत्तम संयम मोक्ष के कारण, प्राणी इंद्रिय संयम श्रीधर जयधर जयधर दशधर. उत्तम तप कर्म विनाशक, उत्तम तप कर्म विनाशक, इच्छा निरोध तप श्रीधर जयधर जयधर दशधर. उत्तम त्याग चतुर्विध दान, उत्तम त्याग चतुर्विध दान, पंच पाप निवारण श्रीधर जयधर जयधर दशधर. उत्तम त्याग चतुर्विध दान, उत्तम त्याग चतुर्विध दान, पंच पाप निवारण श्रीधर जयधर जयधर दशधर. उत्तम किंचन निर्मलत्व भाव, उत्तम किंचन निर्मलत्व भाव, ಆತ್ಮನಲ್ಲಿ ರಮಿಸು ಪರಿಗ್ರಹರಹಿತ ಸಾಧು ಶ್ರೀಧರ್ ಜಯಧರ್ ಜಯಧರ್ ದಶಧರ್. ಉತ್ತಮ ಬ್ರಹ್ಮಚರ್ಯ ಮೋಕ್ಷಕ್ಕೆ ಬೀಜ, ಉತ್ತಮ ಬ್ರಹ್ಮಚರ್ಯ ಮೋಕ್ಷಕ್ಕೆ ಬೀಜ, ಆತ್ಮನಲ್ಲಿ ರಮಿಸು ಶ್ರೀಧರ್ ಜಯಧರ್ ಜಯಧರ್ ದಶಧರ್. ಶ್ರೀಧರ್ ಜಯಧರ್ ಜಯಧರ್ ದಶಧರ್. उत्तम क्षमादि दशलक्षण धर्म की जय हो। ಉತ್ತಮ ಕ್ಷಮಾದಿ 10 ಲಕ್ಷಣಗಳಿರ್ತಕ್ಕಂಥ ಈ ಧರ್ಮ ಆತ್ಮನ ಸಾಕ್ಷಾತ್ಕಾರಕ್ಕೆ ಕಾರಣ ಆಗ್ಯಾವ. ಅದರಲ್ಲಿ ಕ್ಷಮಾ ಧರ್ಮ ಅಂತಂದಾಗ ನಾವು ಪಾರ್ಶ್ವನಾಥನನ್ನು ಸ್ಮರಣೆ ಮಾಡಲೇಬೇಕು. ಒಂದು ಭವ ಅಲ್ಲ, ಹತ್ತತ್ತು ಭವದಲ್ಲಿ ಘೋರ ಉಪಸರ್ಗಗಳನ್ನು ಸಹನ ಮಾಡಿ ಕ್ಷಮೆಯನ್ನು ಧಾರಣ ಮಾಡಿದ ಆ ಪಾರ್ಶ್ವನಾಥ ಭಗವಂತರಿಗೆ ಸಾಕ್ಷಾತ್ ಮೋಕ್ಷ ಪದದ ಪ್ರಾಪ್ತಿಯಾಯಿತು. ಕಮಟ ಕ್ರೋಧ ಕಷಾಯದಿಂದ 10 ಭವದಲ್ಲಿ ತಾನು ಮಾಡಿರ್ತಕ್ಕಂಥ ಪಾಪದಿಂದ ಅನೇಕ ಕೂಗತಿಗಳಲ್ಲಿ ಜನ್ಮ ತಾಳಿ ದುಃಖವನ್ನು ಭೋಗಿಸ್ಬೇಕಾಯಿತು. ದುಃಖದಿಂದ ಮುಕ್ತಿ ಮತ್ತು ಸುಖದ ಪ್ರಾಪ್ತಿಗೋಸ್ಕರ ಈ ಜೀವ 10 ಲಕ್ಷಣಗಳಿರ್ತಕ್ಕಂಥ ಧರ್ಮದ ಆರಾಧನೆ ಜೊತೆಗೆ ಆ ಗುಣಗಳನ್ನು ಪ್ರಾಪ್ತಿ ಮಾಡ್ಕೊಳ್ಳೋ ಸದುದ್ದೇಶ ಇಟ್ಕೊಳ್ಬೇಕು. ಕ್ಷಮ ಎಷ್ಟು ದೊಡ್ಡದಂತ ಕೇಳಿದ್ರೆ, ಕ್ಷಮೆಯಿಂದ ಆತ್ಮ ದೇವತೆಗಳಿಂದ ಸಹ ಪೂಜಿಸಲ್ಪಡ್ತಾನೆ. ಪ್ರಥಮಾನುಯೋಗದಲ್ಲಿ ಒಂದು ಉದಾಹರಣೆ ಬರ್ತದೆ. ಕಷಾಯದ ಕೈಯಾಗ ಬುದ್ಧಿ ಕೊಟ್ರೆ, ಸಿಟ್ಟದ ಕೈಯಾಗ ಬುದ್ಧಿ ಕೊಟ್ರೆ ಏನೇನು ಅನಾಹುತ ಆಗ್ತವೆ, ಆತ್ಮನ ಪತನ ಹೇಗಾಗ್ತದೆ, ಹೀಗೆ ಅನೇಕ ದೃಷ್ಟಾಂತಗಳನ್ನು ಕೊಡಲಾಗಿದೆ. ಒಬ್ಬ ರಾಜ ವನವಿಹಾರ ಮಾಡ್ತಾ ಕಾಡಿನಲ್ಲಿ ಹೋಗಿದ್ದ. ಪ್ರಕೃತಿಯ ಸೌಂದರ್ಯವನ್ನು ಸವಿತಾ ಸವಿತಾ ಅಲಿತಾ ಸಾಯಂಕಾಲ ಆದದ್ದು ಗೊತ್ತಾಗಲಿಲ್ಲ. ಆತ ಜಿನಧರ್ಮ ಪರಿಪಾಲಕ, ದೇವಶಾಸ್ತ್ರ ಗುರುಗಳ ಉಪಾಸಕ, ಧರ್ಮಾತ್ಮನ ಕೈಯಿಂದ ಸಹಿತ ಯಾವ ರೀತಿ ಪಾಪ ಕಾರ್ಯ ಘಟಿಸ್ತಾವನ್ನಕ್ಕಿದೊಂದು ದೃಷ್ಟಾಂತ. ಅದಕ್ಕೆ ಸಾವದ್ಯಲಿಸೋ ಬಹುಪುಣ್ಯ ರಾಶಿ ಅಂತ ಹೇಳಲಾಗ್ಯದ. ಪ್ರತಿ ಸಮಯದಲ್ಲಿ ನಾವು ಜಾಗೃತ ಅವಸ್ಥೆಯಲ್ಲಿದ್ದಾಗ ಮಾತ್ರ ಆತ್ಮನ ಕಲ್ಯಾಣ ಮಾಡ್ಕೊಳ್ಳೋಕೆ ಸಾಧ್ಯ. ಚಿತಾ ಜಲಾನೆ ಸೆ ಪೂರ್ವ ಚೇತನ್ ಕೋ ಜಗಾओ.
ಈ ದೇಹದಿಂದ ಆತ್ಮ ಮುಕ್ತ ಆಗೋಕ್ಕಿಂತ ಮುಂಚೆ ಆತ್ಮನ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದು, ಆತ್ಮನ ಅರ್ಥಕೊಳ್ಳೋದು, ಆತ್ಮನ ನೋಡೋದು, ಆತ್ಮನಲ್ಲಿ ವಾಸ ಮಾಡೋದು. ಈ ವ್ಯಕ್ತಿತ್ವ ಬಂದಾಗ ಮಾತ್ರ ಈ ವ್ಯಕ್ತಿ ಧರ್ಮಾತ್ಮನಾಗಿ, ಮಹಾತ್ಮನಾಗಿ, ಪರಮಾತ್ಮನಾಗಲಿಕ್ಕೆ ಸಾಧ್ಯ. ಬಹಿರಾತ್ಮ ಜೀವ ಬಾಹ್ಯದಲ್ಲಿ ಸುಖವನ್ನು ಬಯಸ್ತದೆ. ಅಂತರಾತ್ಮನಾಗಿ ನಾವು ಪರಮಾತ್ಮನಾಗಬೇಕಾದ್ರೆ ಈ ದೇಹರೂಪಿ ದೇವಾಲಯದಲ್ಲಿ ಆತ್ಮರೂಪಿ ಪರಮಾತ್ಮನ ಅವಲೋಕನ ಮಾಡೋದು ಅತ್ಯವಶ್ಯಕ. ಆದರೆ ರಾಜ ಆ ವನಕಾನದಲ್ಲಿ ಅಲಿತಾ ಅಲಿತಾ ಸಾಯಂಕಾಲ 5 ಗಂಟೆ ಆಯಿತು. ರಾಜನಿಗೆ ಬಾಯಾರಿಕೆ ಆಯಿತು. ನೀರನ್ನು ಅರಿಸಿ ಅತ್ತ ಇತ್ತ ಅಲೆದಾಡಿದ, ಎಲ್ಲೂ ನೀರು ಸಿಗ್ತಾ ಇಲ್ಲ. ಕೊನೆಗೆ ಒಂದು ಮರದ ಆಶ್ರಯಕ್ಕೆ ಕೂತ್ಕೋಬೇಕು. ಕೂತ್ಕೊಂಡಾಗ ಮರದ ಮೇಲಿಂದ ಹನಿ ಹನಿಯಾಗಿ ನೀರು ಬೀಳುತ್ತಿತ್ತು. ರಾಜ ಅಲ್ಲೇ ಮುಂದಿರ್ತಕ್ಕಂಥ ಒಂದು ಬಿದಿರಿನ ದ್ರೋಣವನ್ನು ತೆಗೆದುಕೊಂಡು ಆ ನೀರನ್ನು ಶೇಖರಿಸಿ ಸಂಗ್ರಹಿಸಿ ಕುಡಿಬೇಕಂತ ಆ ದ್ರೋಣವನ್ನು ಆ ನೀರು ಬೀಳ್ತಕ್ಕಂಥ ಹನಿ ಬೀಳ್ತಕ್ಕಂಥ ಸ್ಥಾನದಲ್ಲಿ ಹಿಡಿದ. ಸುಮಾರು ಒಂದು 75% ನೀರು ತುಂಬಿರಬೇಕು. ಬಾಯಾರಿಕೆ ಆಗ್ಯದ, ಕುಡಿಬೇಕಂತ ತಿಳ್ಕೊಂಡ ಆತ ಆ ದ್ರೋಣವನ್ನು ತಗೊಂಡು ಬಾಯಿ ಹತ್ತಿರ ಒಯ್ಯಾಗ ಎಲ್ಲಿಂದಲೋ ಒಂದು ಗಿಳಿ ಬಂದ ಅದನ್ನು ಹೊಡೆದು ಉರುಳಿಸಿತು. ತನ್ನ ಪಾಡಿಗೆ ಹಾರೋಯ್ತು. ರಾಜಾಗ ನೋವಾಯ್ತು. ಕೈಗೆ ಬಂದ ನೀರ ಬಾಯಿಗೆ ಬೀಳಲಿಲ್ಲಲ್ಲ, ಏನು ಮಾಡ್ತಿದ್ವು ದುಷ್ಟ ಗಿಳಿ ಅಂತ ಆ ಗಿಳಿ ಅತ್ತ ನೋಡಿ ಮತ್ತೊಂದು ದ್ರೋಣ ತಗೊಂಡ ಇನ್ನೂ ನೀರು ಸಂಗ್ರಹ ಮಾಡಬೇಕು, ಇನ್ನೂ ಸಮಯ ಅದ ಅಂತ ತಿಳ್ಕೊಂಡ ಮತ್ತೆ ಸಂಗ್ರಹ ಮಾಡಲಿಕ್ಕೆ ರಾಜ ದ್ರೋಣನ ಹಿಡಿದ. ಒಂದು ಅರ್ಧ ತಾಸಲ್ಲಿ ಅದು ತುಂಬಕ್ಕೆ ಬಂತು. ಕುಡಿಬೇಕಂತಿದ ತಕ್ಷಣ ಮತ್ತೆ ಗಿಳಿ ಬಂದು ಅದನ್ನು ಕೆಡವಿತು. ಮೂರನೇ ಸಲ ರಾಜ ಭಾಳ ಕ್ರೋಧ, ಕಷಾಯ, ಸಿಟ್ಟು ಉದಯಕ್ಕೆ ಬಂತು. ಒಂದು ಕೈಯಲ್ಲಿ ದ್ರೋಣ, ಇನ್ನೊಂದು ಕೈಯಲ್ಲಿ ತಲವಾರು ಹಿಡ್ಕೊಂಡು ನಿಂತ. ಇನ್ನು ತುಂಬಬೇಕು, ಅದು ಕುಡಿಬೇಕು, ಅಷ್ಟರೊಳಗೆ ಪಕ್ಷಿ ಬಂತು ಗಿಣಿ. ತಲವಾರು ತಗೊಂಡು ಗಿಣಿ ಮೇಲೆ ಪ್ರಹಾರ ಮಾಡಿಬಿಟ್ಟ ರಾಜ. ಗಿಳಿ ಪಂಕ ಕಟ್ಟ ತಡ್ಪಡ್ಸ್ಕೊತ ಕೆಳಗೆ ಬಿತ್ತು. ರಾಜ ಕ್ರೋಧದಿಂದಂತಾನ, ಹೇ ಗಿಳಿ, ಹೇ ಮೂರ್ಖ ಗಿಳಿ, ನಾನು ನೀರು ಇಲ್ದಕ್ಕೆ ಸಾಯಿ ಪರಿಸ್ಥಿತಿ ಅದೀನಿ, ನೀರು ಹಿಡಿದು ಕುಡಿಬೇಕಂತಿದ್ನಿ, ಎಷ್ಟು ಸಲ ಕೆಡೆಯೋ ಕೆಲಸ ಮಾಡ್ದಿ, ಸತ್ತು ಹೋಗಂತ ತಿಳ್ಕೊಂಡು ಅದು ಭೇದ. ಅಷ್ಟರ ರಾಜ ಹೊತ್ತು ಮುಳುಗ್ತಾ ಇತ್ತು.
ರಾತ್ರಿ ಭೋಜನ ತ್ಯಾಗ, ನೀರು ಕುಡಿ ಸಹಿತ ತ್ಯಾಗ ಇರ್ತಕ್ಕಂಥ ರಾಜ ಸಮಯ ಭಾಳ ಆಗ್ಯದ, ಇನ್ನು ನಾ ಎಲ್ಲೂ ನೀರು ಬೀಳತ್ತ ಗಿಡದಾಗ ಮ್ಯಾಲೆ ಎಲ್ಲಿ ನೀರು ಅದ, ಆ ನಿಂತು ನೀರು ಕುಡಿಬೇಕಂತ ತಿಳ್ಕೊಂಡ ರಾಜ ಮರವನ್ನು ಏರಿ ನೀರು ಕುಡಿಬೇಕಂತ ಮ್ಯಾಲೆ ಹೋದಾಗ ಎಲ್ಲಿಂದ ನೀರು ಹನಿ ಬೀಳುತ್ತಿತ್ತು ಅಲ್ಲಿ ನೋಡಿದಾಗ ಆಶ್ಚರ್ಯ ಆಯಿತು ರಾಜನಿಗೆ. ನಿಜವಾದ ಅರ್ಥದಲ್ಲಿ ಅಲ್ಲಿ ನೀರು ಸಂಗ್ರಹ ಇದ್ದಿದ್ದಿಲ್ಲ. ಒಂದು ಕಾಳಿಂಗ ಸರ್ಪ ಮಣಿಗೆ ವಿಶ್ರಾಂತಿ ಮಾಡ್ತಿತ್ತು ಮರದ ಮೇಲೆ. ಅದರ ಬಾಯಾಗಿಂದ ಒಂದೊಂದು ಹನಿ ವಿಷ ಬೀಳ್ತಿತ್ತು. ಗಿಳಿ ಇದನ್ನು ತಿಳಿದಂಥ ಗಿಳಿ ಈ ಒಂದು ವಿಷ ರಾಜ ಸೇವಿಸಿದ ರಾಜ ಸಾಯ್ತಾನ, ಹೇಗಾದ್ರೂ ಮಾಡಿ ಆ ಮಹಾರಾಜನ ಪ್ರಾಣ ರಕ್ಷಣೆ ಮಾಡಬೇಕು, ಈ ಒಂದು ಸದುದ್ದೇಶವನ್ನು ಇಟ್ಕೊಂಡ ಗಿಳಿ ಆ ರೀತಿ ಮಾಡಿತ್ತು. ರಾಜನಿಗೆ ಬಹಳ ಪಶ್ಚಾತ್ತಾಪ ಆಯಿತು. ನನ್ನ ಪ್ರಾಣ ರಕ್ಷಣೆ ಮಾಡೋಗೋಸ್ಕರ ಒಂದು ಪಕ್ಷಿ ಗಿಣಿ ತನ್ನ ಪ್ರಾಣವನ್ನು ತ್ಯಾಗ ಮಾಡ್ತಲ್ಲ, ನನ್ನಂಥ ಪಾಪಿ ರಾಜ ಧಿಕ್ಕಾರ ಇರ್ಲಿ ಅಂತ ರಾಜ ಕೆಳಗೆ ಬಂದು ನೋಡ್ತಾನ. ಗಿಳಿ ಮರಣಾಸನ್ನಿತ್ತು, ಮರಣ ಸಮೀಪದ ಹಂತದಲ್ಲಿ ತಲುಪಿತ್ತು. ಆ ಗಿಳಿಯನ್ನು ಕೈಯಲ್ಲಿ ತೆಗೆದುಕೊಂಡ ಆ ಮುದ್ದಾದ ಗಿಳಿಗೆ ರಾಜ ನಮೋಕಾರ ಮಹಾಮಂತ್ರವನ್ನು ಉಪದೇಶ ಮಾಡ್ತಾನೆ. ನಮೋಕಾರ ಮಂತ್ರ ಕೇಳ್ತಾ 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 ಜೀವ ತನ್ನ ಪ್ರಾಣ ತ್ಯಾಗ ಮಾಡ್ತು. ಭವಿಷ್ಯದಲ್ಲಿ ಅದೇ ಗಿಳಿ ಜೀವ ಆ ರಾಜನಿಗೆ ಪುತ್ರನಾಗಿ ಪ್ರಾಪ್ತನಾಗಿ ಮಗುವಾಗಿ ಹುಟ್ಟಿ 8ನೇ ವಯಸ್ಸಿನಲ್ಲಿ ತೀರ್ಥಂಕರ ಸಮೋಶರಣ ದರ್ಶನದ ಮಹಿಮೆ ಭಗವಂತರ ವಾಣಿಯನ್ನು ಕೇಳಿ ವೈರಾಗ್ಯ ಪ್ರಾಪ್ತಿಯಾಗಿ ಜಿನದೀಕ್ಷೆಯನ್ನು ಧರಿಸಿ ಆ ಗಿಳಿ ಜೀವ ದಿಗಂಬರ ಮುನಿಯಾಗಿ ಮೋಕ್ಷವನ್ನು ಪ್ರಾಪ್ತಿ ಮಾಡಿಕೊಳ್ತು ಉತ್ತಮ ಕ್ಷಮಾ ಧರ್ಮದ ಪ್ರಭಾವದಿಂದ. ಕಷಾಯ ಆತ್ಮನನ್ನ ದುರ್ಗತಿಗೆ ಒಯ್ತದ, ಧರ್ಮ ಆತ್ಮನನ್ನ ಸದ್ಗತಿ ಪರಮಗತಿಗೆ ಒಯ್ತದ. ಅದಕ್ಕೆ ಉತ್ತಮ ಕ್ಷಮ ಇದು ಬಾಹ್ಯ ಗುಣ ಅಲ್ಲ, ಇದು ಆತ್ಮನ ಸಹಜ ಗುಣ. ಯಾವ ಪ್ರಕಾರ ನೀರಿನ ಸ್ವಭಾವ ಶೀತಲತೆ ಅದ, ಅಗ್ನಿ ಸ್ವಭಾವ ಉಷ್ಣತೆ ಅದ, ಹಂಗೆ ಆತ್ಮನ ಸ್ವಭಾವ ಜ್ಞಾತ ದುಷ್ಟ ಅದ. ನೀರನ್ನು ಎಷ್ಟೇ ಕಾಯಿಸಿದರೂ ಮತ್ತೆ ಸ್ವಯಂ ಅದು ಶೀತಲ ಆಗ್ತದ. ಹಂಗೆ ಆತ್ಮನ ಸ್ವಭಾವ ಕ್ಷಮಾ ಧರ್ಮದ. ಕಷಾಯದಿಂದ ನಾವೆಲ್ಲ ಮುಕ್ತಾಗಿ ಕ್ಷಮವನ್ನು ಧರಿಸಿ, ಅದ ಕ್ಷಮಾ ಧರಿತ್ರಿ, ಕ್ಷಮಾ ವೀರಸ್ಯ ಭೂಷಣಂ, ಕ್ಷಮಾ ಸೂರಸ್ಯ ಭೂಷಣಂ, ಕ್ಷಮಾ ಧೀರಸ್ಯ ಭೂಷಣಂ. ಯಾರು ವೀರ ಪರಾಕ್ರಮಿ ಅದಾರ, ಯಾರ ಮಹಾವೀರ ಆಗ್ತಕ್ಕಂಥ ವ್ಯಕ್ತಿತ್ವ ಪಡ್ಕೊಂಡಾರ ಅಂಥ ವ್ಯಕ್ತಿನ ಕ್ಷಮಾದಾನ ಮಾಡ್ಲಿಕ್ಕೆ ಸಾಧ್ಯ. ವ್ರತ ಮಾಡ್ತಕ್ಕಂಥ ಎಲ್ಲ ಜೀವಿಗಳು, ನಿಗೋದಲ್ಲಿರ್ತಕ್ಕಂಥ ಭವ್ಯ ಜೀವಿಗಳು ಸಹ ಈ ಕ್ಷಮೆಯನ್ನು ಧರಿಸಿ ಸಿದ್ಧತ್ವ ಪ್ರಾಪ್ತಿ ಮಾಡ್ಕೊಳ್ಳಿ. ಮಂಗಲ್ಮಯ ಭವನ. ಓಂ ನಮಃ. ಜೈ ಬೋಲೋ ಉತ್ತಮ ಕ್ಷಮಾ ಧರ್ಮ ಕಿ ಜೈ.